ನಮ್ಮ ಮುತ್ತು ಅಣ್ಣವರು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಎಲ್ಲರಿಗೂ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಒಂದು, ಎರಡು, ಮೂರು.
ಅಲ್ಲೇ ತಗೋತೀನಿ, ತಿರುಪತಿಯಿಂದ ತಂದಿದ್ದು ಅಂತ ಡೌ ಮಾಡ್ಕೊಟ್ಟು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಎಲ್ರು RCB.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
Fam, welcome to my another vlog guys. ಇವತ್ತು ನಮ್ಮ ಫ್ರೆಂಡ್ಸ್ ಬಂದಿದ್ದಾರೆ. ಸೊ ರವಿ, ಇವರು ಇನ್ನೊಬ್ಬ ದೊಡ್ಡ ರವಿ. ಇವನ್ಗೆ ಹುಡುಗಿರಂದ್ರೆ ಆಗಲ್ವಂತೆ, ಬರೀ ಡೌ ಮಾಡ್ಕೊಂಡ. ಹೇಳಿದೀನಿ, ಇವತ್ತಲ್ಲ ನಾಳೆ ಆದಷ್ಟು ಬೇಗ ಒಂದಲ್ಲ ಒಂದ್ ಹುಡುಗಿ ಜೊತೆ ನೀನ್ ಮೆಸೇಜ್ ಮಾಡ್ತೀಯಾ?
ಆಗಲ್ಲ ಬ್ರೋ.
ಆಯ್ತೀಯಾ?
ಸುಬ್ಬು ಲಕ್ಷ್ಮಿಗೆ ಬರಿಯೋಳು ಬರಿಯೋಳು.
ಹುಷಾರಾಗ್ ಹೋಗ್ರಿ.
ಇಲ್ಲಿ ರೀಲ್ಸ್ ಎಲ್ಲ ಶೂಟ್ ಆಯಿತು. ಸೊ ಅದು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಆಗಿದೆ. ಸೊ ಹೋಗಿ ಚೆಕ್ಔಟ್ ಮಾಡಿ.
ಸೊ ಟೈಮ್ ಬಂದು 12. ಓಕೆ ಗೈಸ್, ಸೊ ನಾಳೆ ಸಿಗ್ತೀನಿ. ಸೊ ಗೈಸ್, ನಿನ್ನೆ ಬರೋದು ಲೇಟ್ ಆಗೋಯ್ತು. ಸೊ ಅಮ್ಮನ ಕೈಲಿ ಸರಿಯಾಗಿ ಬೈಸ್ಕೊಂಡು, so we are going out. So ಇದು ಇಂಪಾರ್ಟೆಂಟ್ ಥಿಂಗ್, ಓಕೆ, ಏನಂತ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟು ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋಣ. So see you later.
Nandana Navneet Chora Govinda Hari Govinda
Govinda, Govinda Hari Govinda,
Venkataramana Govinda
Venkataramana Govinda.
ಮಾಮ ಒಡೆ
ಎಲ್ಲ ಒಡೆ ಒಡೆ ನೋಡು, ಒಡೆ ನೋಡು ಹೆಂಗೈತೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ನೋಡಿ ಇಲ್ಲಿ ಒಬ್ಬಟ್ಟು ಏನ್ ಚೆನ್ನಾಗೈತೆ ನೋಡು. ಒಡೆ ಒಡೆ ನೋಡು.
ನಾವು ಇದೇ ಕಲರೇ ಮಾಡ್ತೀವಿ, ಉದ್ನೋಡೇನು ಮಾಡ್ತೀವಿ ನಾವೂನು.
ನಾವ್ ಇವಾಗ ಮಾಡಿದೀವಿ ನೋಡು ಒಬ್ಬಟ್ಟು, ಇವಾಗ ಮಾಡಿದೀವಿ ನೋಡು ಒಬ್ಬಟ್ಟು. ಹರ ಹರ ಮಹದೇವ್. ಊಟ ಮಾಡೋದಾ?
ಮಾಡಿ ಮಾಡಿ ಮಾಡಿ.
Finally we are in Tirupati. ಆನಲ್ಲೇ ಐತೆ.
ಒಂದು, ಎರಡು, ಮೂರು.
ಗೈಸ್, ತಾತ ಮೆಟ್ಲು ಹತ್ತುತ್ತಾ ಹತ್ತುತ್ತಾ ಸ್ವಲ್ಪ ಎಡವೋ ತರ ಇದ್ ಮಾಡಿದ್ರು. ಸೊ ಅದಕ್ಕೆ ನಾನು ಕೇಳ್ದೆ. ಸೊ ನನ್ ಕೈಲಿ ಕೊಟ್ರು, ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ನಿಮ್ಗೆ ಪ್ರೆಸೆಂಟ್ ಮಾಡಕ್ ಹೊರಟಿರೋ ವಿಡಿಯೋದ ಸ್ಕ್ರಿಪ್ಟ್ ಬರೆಯಕ್ಕೆ ಅಂತ ಅನ್ಬಿಟ್ಟು ಆ ಬುಕ್ ತಗೋ ಬಂದಿದ್ದೆ. ಅವಾಗ್ಲೇ ಇಂಪಾರ್ಟೆಂಟ್ ಅಂತ ಹೇಳ್ತಲ್ಲ, ಅದೇ ಇದು. ಸೊ ಆ ಸ್ಕ್ರಿಪ್ಟ್ ಅಲ್ಲಿ ಏನ್ ಬರೀತಾ ಇದೀನಿ, ಸೊ ಏಂತಕ್ ಬರೀತಾ ಇದೀನಿ, ಒಂದು ವಿಡಿಯೋ ಮಾಡ್ಬೇಕಂತಂದ್ರೆ ಸ್ಕ್ರಿಪ್ಟ್ ಅವಶ್ಯಕತೆ ಇಲ್ಲ. ಬಟ್ ಈ ವಿಡಿಯೋ ಬಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಏನಂತ ಅಂದ್ಬಿಟ್ಟು ಆದಷ್ಟು ಬೇಗ ನಾವು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ನಿನ್ನೆ ಫೋನ್ ಇಟ್ಟಿದ್ಕೆ ಮತ್ತೆ ಇವಾಗ ಆನ್ ಮಾಡಿದೀವಿ. ಸೊ ದರ್ಶನ ಎಲ್ಲ ಚೆನ್ನಾಗಾಯ್ತು. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಗೈಸ್, ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಸೊ ಶಾಪಿಂಗ್ ಬಂದಿದೀವಿ. ಬನ್ನಿ, ನಾನು ಇಲ್ಲಿ ತಿರುಪತಿಲಿ ಏನೇನೈತೆ ನೋಡುವ ನೋಡುವ ನೋಡುವ. ಆಪಲ್ ವಾಚ್ ಯಾರಿಗೆ ಬೇಕಪ್ಪ ಆಪಲ್ ವಾಚು? ಗೈಸ್, ಇಲ್ಲಿ ಏನಾದ್ರು ಒಂದು ಯೂನಿಕ್ ಆಗಿ ಏನಾದ್ರು ಒಂದು ಸಿಗುತ್ತೆ, ಅಲ್ಲೆಲ್ಲೂ ಸಿಗಲ್ಲ ಅಂತ ನೋಡಿದ್ರೆ ತುಂಬಾ ಜಾಸ್ತಿ ಹೇಳ್ತಾರೆ ಇಲ್ಲಿ. ಎಷ್ಟಿದು?
80 ರೂಪಾಯಿ, 80 ರುಪೀಸ್.
80 ರುಪೀಸ್ ಅಂತೆ.
ಎಲ್ಲ 50.
ಇದೆಲ್ಲ ಇವತ್ತಾ? ಓ, ನಾನು ನಮ್ಮ ಅಕ್ಕ 20 ರೂಪಾಯಿ ತಗೊಂಡಿದ್ದೋ ಇದನ್ನ. ಅಂತ ಅಂದ್ರೆ ಚಾರ್ಜರ್ ತಂದಿರ್ಲಿಲ್ಲ ಗೈಸ್. ಸೊ ಕೇಬಲ್ ತಗೋ ಬಂದಿದ್ದೆ ನಾನು. ಆ ಕೇಬಲ್ ಅಲ್ಲಿ ಪವರ್ ಬ್ಯಾಂಕ್ ಹಾಕ್ಬಿಡೋಣ ಅಂತ ಅನ್ಬಿಟ್ಟು ತಗೋ ಬಂದಿದ್ದೆ. So power bank cable charge ಯಾವಾಗ ಕಮ್ಮಿ ಆಯ್ತು, ಅವಾಗ ಪವರ್ ಬ್ಯಾಂಕ್ ಕನೆಕ್ಟ್ ಮಾಡಕ್ಕೆ ಹೋಗ್ಬೇಕಾದ್ರೆ ಅವಾಗ ಗೊತ್ತಾಯ್ತು ನನ್ಗೆ ಕೇಬಲ್ ಬಂದು ಸಿ ಟೈಪ್ ಅಂತ. ಸೊ ಪವರ್ ಬ್ಯಾಂಕ್ ಇರ್ಲಿಲ್ಲ. ಸೊ ನೋಡ್ದೆ ನೋಡ್ದೆ, ಓ ದೇವ್ರೇ ದೇವ್ರೇ, ಯಾವ್ದಾದ್ರು ಚಾರ್ಜರ್ ಸಿಗ್ಲಿ, ಯಾವ್ದಾದ್ರು ಚಾರ್ಜರ್ ಸಿಗ್ಲಿ ಅಂತ. ಸೊ ಫೈನಲಿ ಒಬ್ರದ್ದು ಚಾರ್ಜರ್ ಸಿಕ್ತು. ಸೊ ಚಾರ್ಜರ್ ಹಾಕೊಂಡು ವ್ಲಾಗ್ ಮಾಡ್ತಾ ಇದೀನಿ ಗೈಸ್. ಇಲ್ಲ ಅಂದ್ರೆ ತುಂಬಾ ಇತ್ತು ಗೈಸ್, ನಿಮ್ಗೆ ತೋರ್ಸು ತುಂಬಾ ಇತ್ತು. ಸೊ ಅದ್ರಲ್ಲೂ ನಾನು ಬೇರೆಯವ್ರ ಫೋನ್ ಅಲ್ಲಿ ವಿಡಿಯೋ ತಕೊಂಡು ಸೊ ನಾನು ವಾಟ್ಸಪ್ ಅಲ್ಲಿ ಕಳ್ಸ್ಕೊಂಡಿದೀನಿ. ತುಂಬಾ ಚೆನ್ನಾಗಿತ್ತು ಗೈಸ್, ತುಂಬಾ ಚೆನ್ನಾಗಿತ್ತು. ನಿಮ್ಗೆ ವಿಡಿಯೋ ಕ್ಲಿಪ್ಗಳು ಒಂದೊಂದೇ ಹಾಕೋ ಬರ್ತೀನಿ ನೋಡಿ. ವಿಡಿಯೋ.
ಎಲ್ಲಿ ಅಂತ ಅಂದ್ರೆ ಬ್ಲಾಕ್ 6 ಅಲ್ಲಿ ಇದೀವಿ ನಾವು. ಇಲ್ಲಿ ಏನ್ ಅಷ್ಟು ಶಾಪಿಂಗ್ ಏನ್ ಅಷ್ಟು ನನ್ಗೆ ಇಷ್ಟ ಆಗ್ತಾ ಇಲ್ಲ. ಸೊ ಏನಾದ್ರು ಒಂದ್ ಇವಾಗ ಯಾರಾದ್ರೂ ಇಲ್ಲಿ ನೋಡ್ತಾರೆ ಅಂತಂದ್ರೆ ನಂಗೆ ಸಿಕ್ಕಾಪಟ್ಟೆ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಾ ಇತ್ತು. ಸೊ ಬಟ್ ಇವಾಗ ಎಷ್ಟ್ ಜನ ಇದ್ರು ನನ್ಗೇನು ಅನ್ನಿಸ್ತಾ ಇಲ್ಲ ಗೈಸ್. ಏನ್ ಧೈರ್ಯ ಅಂತ ಅಂದ್ರೆ ಇಲ್ಲಿರೋರ್ಗೆ ಎಷ್ಟೊಂದ್ ಜನ ಕನ್ನಡ ಬರಲ್ಲ, ಯಾರಿಗೇನು ಅರ್ಥ ಆಗಲ್ಲ, ಏನೋ ಮಾಡ್ತಾವ್ರೆ ಅಂತ ಅನ್ಕೊಂಡು ಸುಮ್ನೆ ಆಯ್ತಾರೆ. So but okay, no problem. ಎಷ್ಟು ಇಲ್ಲಿ ಎಷ್ಟು ಜನ ಅವ್ರೆ, ಏನ್ ಅನ್ಸಲ್ಲ guys. I got some confidence right now. So ಇದೇ ತರ ನಮ್ ಬೆಂಗಳೂರಲ್ಲೂ ಮಾಡೋದ್ ನನ್ ಕಲೀಬೇಕು. ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಏನ್ ಕಷ್ಟ ಪಡ್ತಾರೆ ಅಂತ ನನ್ಗೆ ಇವಾಗ ಗೊತ್ತಾಯ್ತು. ಸುಮ್ನೆ ವಿಡಿಯೋ ಮಾಡೋದು ದೊಡ್ಡದಲ್ಲ ಗೈಸ್, ಹೇಳ್ತೀನಿ. ಸೊ ವಿಡಿಯೋ ಮಾಡ್ಬೇಕಾದ್ರೆ ಯಾರ್ಯಾರು ಯಾವ್ಯಾವ ತರ ನೋಡ್ತಾರೆ ಎಲ್ಲ ನಮ್ಗೆ, ನಂಗ್ ನಗು ಬರ್ತೈತಿ. ಇಲ್ಲಿ ಯಾವ್ದೋ ಒಂದ್ ಆಂಟಿ ನನ್ ನೋಡ್ತವ್ರೆ, ಒಂಥರ ಆಗುತ್ತೆ, ಆಯ್ತು ತರ ಆಗುತ್ತೆ. ಒಂದ್ ಅರ್ಥ ಆಗಿಲ್ಲ ಅಲ್ಲ, ಇಲ್ಲಿ ಯಾರು ಕಟಿಂಗ್ ಮಾಡಿಸ್ಕೊಳಕ್ ಬರ್ತಾರೆ? ನಂಗೆ ಇದೊಂದೇ ಒಂದ್ ಅರ್ಥ ಆಗಿಲ್ಲ ಗೈಸ್, ಯಾರು ಬಂದು ಇಲ್ಲಿ ಕಟಿಂಗ್ ಮಾಡಿಸ್ಕೋತಾರೆ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ಕಟಿಂಗ್ ಶಾಪ್ ಮಾಡಿದವ್ರೆ, ಏನ್ ಕತೆನೇ ಏನೋ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಸೊಟ್ಟ ಆಗ್ಬಿಟ್ಟೈತೆ ಇದು. ಕಲರ್. ಸೊ ಗೈಸ್, ನನಗೆ ಏನು ಇಷ್ಟ ಆಗಿಲ್ಲ, ಅಲ್ಲಿ ಏನು ಐಟಮ್ ಇಲ್ಲ ಗೈಸ್. ಸುಮ್ನೆ ತರ ಆ ತರ ಏನೋ ಐತೆ, ಸೊ ಅದು ಬಿಟ್ರೆ ಇನ್ನೇನಿಲ್ಲ. ಸೊ ಗೈಸ್, ಸೀರಿಯಸ್ ಆಗಿ ಈ ವಿಡಿಯೋ ಮಾಡಕ್ಕೆ so I got confidence when ಯಾರೇನಾದ್ರು ಅನ್ಕೊಂಡ್ಲಿ ಪರವಾಗಿಲ್ಲ, ಸೊ ನನ್ ವಿಡಿಯೋ ನಾನ್ ಮಾಡ್ಬೇಕು. ಇಷ್ಟು ಜನ, seriously got next level confidence to me. ಇದೇ ತರ ನಾವ್ ನಿಜಾಲು ತುಂಬಾ ಜಾಸ್ತಿ ಆಗೋಯ್ತು ನನ್ಗೆ, ಅದಕ್ಕೆ ಏನ್ ತಗೊಳಕ್ಕೂ ಮನ್ಸೇ ಬರ್ತಾ ಇಲ್ಲ. ಟೀಕೆ ಬಾಯ್ ಗೈಸ್, ನನ್ ರೀಲ್ಸ್ ನೋಡಿ ಅಣ್ಣ ಫಿದಾ ಆಗೋಗ್ಬಿಟ್ರು ಗೈಸ್. ವಿಡಿಯೋ ಚೆನ್ನಾಗ್ ಬಂದೈತೆ ಗೈಸ್, ಸೀರಿಯಸ್ ಆಗಿ ನನ್ಗೆ ಇಷ್ಟ ಆಯ್ತು. ಸೊ ಇವ್ರಿಗೂ ಇಷ್ಟ ಆಯ್ತು. ಕನ್ನಡ ಅರ್ಥ ಆಗುತ್ತೆ ಅಷ್ಟೇ ಬ್ರೋ, ಚೆನ್ನಾಗೈತೆ ಅನ್ಬಿಟ್ಟು ಅವ್ರ ಹುಡುಗಿಗೆ ಮೆನ್ಷನ್ ಮಾಡ್ಕೊಂಡ್ರು ಗೈಸ್ ಅದನ್ನ. ಅಣ್ಣ ವಿಡಿಯೋ ಚೆನ್ನಾಗೈತೆ ಅಂತ. ಸೊ ನಾನು ಆ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೀನಿ. ಸೊ ಈ ವಿಡಿಯೋ ಬಂದ್ಬಿಟ್ಟು ಯಾರು ಒಂದ್ ಫೀಲ್ ಅಲ್ಲಿ ಲವ್ ಮಾಡ್ತಾ ಇರ್ತಾರೋ, ಸೊ ಅವ್ರಿಗೆ ನಾವು ಈ ವಿಡಿಯೋ ಡೆಡಿಕೇಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಅಣ್ಣ ಅವರು ಹುಡುಗಿಗೆ ಇದು ಟ್ಯಾಗ್ ಮಾಡಿ ಹಾಕ್ಬಿಟ್ರು, ಇನ್ಸ್ಟಾದಲ್ಲಿ ಸ್ಟೋರಿ ಹಾಕ್ಬಿಟ್ರು. ಚೆನ್ನಾಗೈತೆ ಗೈಸ್. ನೀವು ಒಂದ್ಸಲಿ ನೋಡಿಲ್ಲ ಅಂತ ಅಂದ್ರೆ ಹೋಗಿ ನೋಡಿ. ಮುತ್ತು ಆನ್ ಸ್ಟೆಪ್ಸ್ ಅಂತ ಇದೆ ಇನ್ಸ್ಟಾಗ್ರಾಮ್ ಚಾನಲ್ ಹೆಸರು. ಸೊ ಅದ್ರಲ್ಲೂ ನಾನು ರೀಲ್ಸ್ ಮಾಡಿ ಹಾಕ್ತಾ ಇರ್ತೀನಿ ಯಾವಾಗ್ಲೂ ಗೈಸ್. ಇದೊಂದು ಬಂದೆ 400 ರೂಪಾಯಿ, 400 ಚೇಂಜ್ ಹೇಳ್ತವ್ರೆ. ಸೊ ಬೇಡ, ನಮ್ಮ ಏರಿಯಾದಲ್ಲಿ ಬಂದ್ರೆ ನಾನು 60-70 ರೂಪಾಯಿ ತಗೋತೀನಿ. ಅಲ್ಲೇ ತಗೋಬಿಟ್ಟು ನಿಮ್ಗೆ ಹೇಳ್ತೀನಿ ರೀ, ಅಲ್ಲೇ ತಗೋತೀನಿ. ತಿರುಪತಿಯಿಂದ ತಂದಿದ್ದು ಅಂತ ಡೌ ಮಾಡ್ಕೊಟ್ಟು ಅಷ್ಟೇ. ರಾಂಬ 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 ಏನ್ ಬಿಜು. ಗೈಸ್, ಇಬ್ರು ಒಟ್ಮ ಕಡೆ ಮಲ್ಕೊಬಿಟ್ಟವ್ರೆ, ಏನ್ ತಣ್ಣಗೈತೆ. ಅಣ್ಣ, ಆಯ್ ಅಣ್ಣ, ನಮಸ್ಕಾರ ಅಣ್ಣ. ನಿದ್ದೆಗಣ್ಣ ಲೈವ್ ಮಾಡ್ತಾರೋ ವ್ಯಕ್ತಿ ಇವರೇ ಬಿಡ್ರಿ. ಬೈ, ಡೈಲಾಗ್ ಬೋಲೋ. ಗೈಸ್, ನಾವು ಕೇಳಲೇ ಇಲ್ಲ. ಅಣ್ಣ ಲೈಕ್ ಮಾಡಿ, ಶೇರ್ ಮಾಡಿ, ಬೈ ಸಬ್ಸ್ಕ್ರೈಬ್ ಬೋಲೋ.
இருந்துச்சு. நல்லபடியா சாமி கும்பிட்டோம். எல்லாரும் இந்த வீடியோவுக்கு லைக் பண்ணுங்க, ஷேர் பண்ணுங்க, சப்ஸ்கிரைப் பண்ணுங்க.
நம்ம கையெல்லாம் எப்படி செய்யணும்?
நாங்க தமிழ்நாட்டுல இருந்து வந்திருக்கோம்.
ಓ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಏನೋ ಹೇಳ್ತಾರೆ, ಇವಾಗ ಹೇಳಿ ಮತ್ತೆ.
ಇರೋದು ಎಲ್ರು Kohli die hard fans.
RCB. CSK.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಅಂದ್ರೆ ಇದ್ರಲ್ಲೇ ನೋಡಿಕೊಳ್ಳಿ ಯಾರಿಗೆ ಫ್ಯಾನ್ಸ್ ಜಾಸ್ತಿ ಅಂತ.
ಹಾ. ಹೇಳು ಬ್ರೋ. ಹಾ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಯಾರು ಒಂದು ಫೀಲ್ ಲವ್ ಮಾಡ್ತಾ ಇರ್ತಾರೋ, ಸೊ ಅವ್ರಿಗೆ ನಾವು ಡೆಡಿಕೇಟ್ ಮಾಡ್ತಾ ಇದೀವಿ. Bye bye. So guys, ನಮ್ಮ ಬಾಯ್ಸ್ ಕಮ್ಯುನಿಕೇಶನ್ ಈ ತರ ಇರುತ್ತೆ ಗೈಸ್. ಸೊ ಯಾರು ಏನು ಅಂತಾನೆ ಗೊತ್ತಿರಲ್ಲ. ಒಂದ್ಸಲಿ ಹೋಗಿ ಪ್ರೀತಿಯಿಂದ ಮಾತಾಡ್ಸ್ಬಿಟ್ರೆ ಸಾಕು, ಅಷ್ಟೇ ಪ್ರೀತಿ ಕೊಟ್ಟು ಚೆನ್ನಾಗಿ ಮಾತಾಡ್ತಾರೆ. ಎಲ್ಲೋ ಕೆಲವೊಬ್ರು ಅಷ್ಟೇ ಗೈಸ್ ಆ ತರ. ಬಟ್ ಅದು ಬಿಟ್ರೆ ಎಲ್ಲಾರು ಚೆನ್ನಾಗಿ ಮಾತಾಡ್ಸ್ತಾರೆ. ಒಬ್ರೇ CSK fan ಅಂತೆ, ಪರವಾಗಿಲ್ಲ. Okay, all the best next. ಒಂದ್ ಟೀಮ್ ಅಲ್ಲಿ ಫುಲ್ ಎಲ್ಲಾರು RCB, ಅವ್ರೊಬ್ರೇ ಮಾತ್ರ CSK ಅಂತೆ. ಎಲ್ಲಾರು ರೇಗ್ಸ್ ಆಗ್ಬಿಟ್ರು ಗೈಸ್, ಸೀರಿಯಸ್ ಆಗಿ.
ತಿರುಪತಿ ತುಂಬಾ ಇಷ್ಟ ಆಯ್ತು ಗೈಸ್. ಯಾವಾಗ್ಲೂ ಬಂದ್ರೆ ಹೋಗ್ಬಿಟ್ರೆ ಸಾಕು ಅಂತ ಅನ್ನಿಸ್ತಿತ್ತು. ಬಟ್ ಈ ಸಲ ಏನು ಅಂತ ಗೊತ್ತಿಲ್ಲ ಗೈಸ್, ಇನ್ 3 ದಿವಸ ಆಗೈತೆ, ಇನ್ನ 2 ದಿವಸ ಇರೋಣ, ಇನ್ನೊಂದ್ 2-3 ದಿವಸ ಇರೋಣ ಅಂತ ಅನಿಸ್ತೈತೆ. ಸಖತ್ ಇಷ್ಟ ಆಗೋದು ಗೈಸ್ ತಿರುಪತಿ ನನ್ಗೆ. ತುಂಬಾ ಒಳಗಡೆ ಇರೋ ಸ್ಟಾಫ್ಗಳು ಅವರೆಲ್ಲ ತುಂಬಾ ಚೆನ್ನಾಗ್ ಮಾತಾಡ್ತಾರೆ ಗೈಸ್. ಮಾತಿಗೆ ಮುಂಚೆ ಸ್ಮೈಲ್ ಕೊಡ್ತಾರೆ, ಅದೊಂದು ನನ್ಗಿಷ್ಟ. ಸೊ ಸ್ಮೈಲ್ ಕೊಟ್ಟಾಗ ಏನಾಗುತ್ತೆ ಅಂತ ಅಂದ್ರೆ ಇಬ್ರು ಕಮ್ಯುನಿಕೇಶನ್ಸ್ ತುಂಬಾ ಚೆನ್ನಾಗ್ ಸ್ಟಾರ್ಟ್ ಆಗುತ್ತೆ ಗೈಸ್. ಸೊ ನೀವು ಅಷ್ಟೇ, ನೀವು ಯಾರನ್ನಾದ್ರೂ ಮಾತಾಡ್ಸ್ಬೇಕು, ಸೊ ಏನಾದ್ರೂ ಹೇಳ್ಬೇಕಂತ ಅಂದ್ರೆ ಸ್ಮೈಲ್ ಕೊಟ್ಟಿ ಆಮೇಲೆ ಮಾತಾಡ್ಸಿ ಗೈಸ್. ಸೊ ಅವಾಗ ಅವ್ರ ಮನ್ಸಲ್ಲಿ ಯಾವ್ದೇ ಆಟಿಟ್ಯೂಡ್ ಈಗೋ ಏನೇ ಇದ್ರೂನು ಅವಾಗ ಬಂದ್ಬಿಡುತ್ತೆ ಈಚೆ, ಅವಾಗ ಅವರು ಚೆನ್ನಾಗ್ ಮಾತಾಡ್ಸ್ತಾರೆ. ಸೊ ಬೆಟ್ಟ ಒಂದ್ ಹತ್ತದ್ ಬಿಟ್ಬಿಟ್ಟು ನೀವೇನಾದ್ರೂ ಕಾರಲ್ಲಿ ಇಲ್ಲ ಬಸ್ಸಲ್ಲಿ ಏನಾದ್ರು ಬೆಟ್ಟ ಮೇಲ್ ಬಂದ್ಬಿಟ್ರೆ ತುಂಬಾ ಚೆನ್ನಾಗ್ ನೀವ್ ಎಂಜಾಯ್ ಮಾಡ್ಬೋದು. ನೇಚರ್ ಆಗಿರ್ಬೋದು ಎಲ್ಲ ತುಂಬಾ ಚೆನ್ನಾಗೈತೆ ಗೈಸ್. ಬಿಸ್ಲು ಬಿಡಿ ಸಖತ್ತಾಗೈತೆ, ಅದ್ರ ಬಗ್ಗೆ ಏನ್ ಮಾತಾಡಂಗಿಲ್ಲ. ಸೊ ಗೈಸ್, ವಿಡಿಯೋ ಮಾಡ್ತಾ ಮಾಡ್ತಾ ಮರ್ತೆ ಹೋಗ್ಬಿಟ್ಟೆ ಫೋನ್ ಎಲ್ಲ. ಸೊ ರೀಕರೆಕ್ಷನ್ ಮಾಡ್ಬೇಕು ಗೈಸ್ ಅದನ್ನ. ಸೊ ಇನ್ನ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಫೋನ್ ಚಾರ್ಜರ್ ನಾನ್ ತಂದಿಲ್ವಲ್ಲ, ಸೊ ಇನ್ನೊಬ್ರ ಹತ್ರ ಐತೆ, ಅವರು ಹೋಗ್ಬಿಡ್ತಾರೆ ಬೇಗ. ಸೊ ಅದಕ್ಕೆ ನಾವು ಅದಕ್ಕಿಂತ ಮುಂಚೆ ಹೋಗ್ತೀವಿ ನಾವು. ಅಮ್ಮ ರೆಸ್ಟ್ ವಿಡಿಯೋ ಮಾಡ್ಕೋಬೇಕಿತ್ತು, ನಮ್ಮ ಅಮ್ಮ ಹತ್ರ ಪರ್ಮಿಷನ್ ತಗೊಂಡು ಈಚೆ ಬಂದೆ. ಸೊ ಈಗ ಹೋಗ್ಬಿಟ್ಟು ಚಾರ್ಜರ್ ಹಾಕೊಂಡು ನಿಮ್ಗೆ ಆಮೇಲೆ ಸಿಗ್ತೀನಿ ಗೈಸ್ ನಾನು.
Please don't leave me on my own. Pack the bags and close the door. And drive away.
ಇನ್ಸ್ಟಾದಲ್ಲಿ ರೀಲ್ಸ್ ಚೆಕ್ಔಟ್ ಮಾಡಿ, Muthu on steps ಅಂತ ಇದೆ ಗೈಸ್. ಸೊ ನೀವು ಏನಾದ್ರು ಒಂದು ಫೀಲ್ ಅಲ್ಲಿ ಲವ್ ಮಾಡ್ತಾ ಇದ್ರೆ ನಿಮ್ಮ ಹುಡುಗಿಗೆ ಟ್ಯಾಗ್ ಮಾಡಿ, ಇಲ್ಲ ನಿಮ್ಮ ಹುಡುಗ ಟ್ಯಾಗ್ ಮಾಡಿ ಹೇಳಿ. ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ವೋಟ್ ಪೋಲ್ ಅಲ್ಲಿ ವೋಟ್ ಮಾಡಿದಿರಾ ವಿಟ್ಪಿಲಿಯನ್ ಗಾಡಿ ರಿವ್ಯೂ ಬೇಕು ಅಂತ ಬೂಮ್ದು. ಸೊ ಆ ಬೂಮ್ ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಹಾಕ್ತೀವಿ ನೋಡಿ guys. So I won't disappoint you. More updates ಗೆ ನನ್ನ ಇನ್ಸ್ಟಾದಲ್ಲಿ ಫಾಲೋ ಮಾಡ್ಕೊಳ್ಳಿ.
ಸೊ ಗೈಸ್, ನಾನು ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಬೇಗ ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನನ್ನ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಟ್ ಮಾಡಿ ಗೈಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಮೋಟಿವೇಟ್ ಮಾಡಿ. Thank you, thank you for watching.